ಮೈಸೂರಿನ ಮಹಾರಾಜರಾಗಿದ್ದ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಮೈಸೂರು ಪ್ರಾಂತ್ಯ ಅಭಿವೃದ್ಧಿಯ ಪಥ ಕಂಡಿತ್ತು. ಅಂತೆಯೇ ರಾಜ್ಯದ ಕೈಗಾರಿಕೆಗಳು ಅಭಿವೃದ್ಧಿ ಪಥದತ್ತ ಸಾಗಿ ವಿಶ್ವಮನ್ನಣೆ ಪಡೆದಿತ್ತು. ಅದಕ್ಕಾಗಿಯೇ 1916ರಲ್ಲಿ ಹುಟ್ಟಿಕೊಂಡ ಎಫ್ಕೆಸಿಸಿಐ ಅಥವಾ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆಗೆ 108 ವರ್ಷಗಳಾಗಿವೆ. ಆದರೆ ಮೊತ್ತ ಮೊದಲ ಬಾರಿಗೆ ಆ ಸಂಸ್ಥೆಯ ಅಧ್ಯಕ್ಷ ಸ್ಥಾನವನ್ನು ಮಹಿಳೆಯೊಬ್ಬರು ವಹಿಸಿ ಇತಿಹಾಸ ನಿರ್ಮಿಸಲು ಹೊರಟಿದ್ದಾರೆ. ಕನ್ನಡ ನಾಡಿನ ಮಹಿಳಾ ಉದ್ಯಮಿ ಉಮಾರೆಡ್ಡಿಯವರೇ ಆ ಇತಿಹಾಸ ನಿರ್ಮಿಸಲು ಹೊರಟಿರುವ ಮಹಿಳೆ. ಅವರು ಸೆಪ್ಟೆಂಬರ್ 27ಕ್ಕೆ ಅಧಿಕಾರ ಸ್ವೀಕರಿಸುತ್ತಿದ್ದಾರೆ. ಸಮಾಜದಲ್ಲಿ ಮಹಿಳೆ ತನ್ನ ಸಮಾನ ಹಕ್ಕುಗಳಿಗಾಗಿ ಹೇಗೆ ಹೋರಾಟ ಮಾಡಬೇಕೋ ಅದೇ ರೀತಿ ಉದ್ಯಮಿಯಾಗಿದ್ರೂ ಅಧ್ಯಕ್ಷ ಸ್ಥಾನಕ್ಕೆ ಇರುವ ಸಮಾನ ಅವಕಾಶ ಅವರಿಗೆ ಒದಗಿ ಬರಲಿಲ್ಲ. ಹಾಗೆಂದು ಎಫ್ಕೆಸಿಸಿಐದ 108 ವರ್ಷಗಳ ಇತಿಹಾಸದಲ್ಲಿ ಇತಿಹಾಸ ನಿರ್ಮಿಸಲು ಹೊರಟಿರುವ ಉಮಾರೆಡ್ಡಿ ಅವರ ಅಧ್ಯಕ್ಷಗಿರಿಯತ್ತ ದಾರಿ ಅಷ್ಟೇನು ಸುಗಮವಾಗಿರಲಿಲ್ಲ. ಅವರು ಚುನಾವಣೆಗೆ ಸ್ಪರ್ಧಿಸಿದ್ದೇ ಅಲ್ಲದೆ ಹಲವು ಬಾರಿ ಕೂದಲೆಳೆ ಅಂತರದಲ್ಲಿ ಅವಕಾಶ ಕಳೆದುಕೊಂಡಿದ್ರು ಹಾಗೂ ಚುನಾವಣಾ ವಿಜಯದತ್ತ ಅವರ ಗಮ್ಯ ಸುಗಮವಾಗಿರಲಿಲ್ಲ. ಈ ಬಗ್ಗೆ the federal ಕರ್ನಾಟಕದ ಜೊತೆ ಮಾತನಾಡಿರುವ ಉಮಾರೆಡ್ಡಿ ಅವರು ಇಂತಹ ಸಂಸ್ಥೆಗೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವುದು ಹೆಮ್ಮೆಯ ಸಂಗತಿ ಎಂದರು.
ಆ ಟೈಮ್ ಕೊಟ್ಟು ಮಾಡಬೇಕು. ಇವಾಗ ನಮ್ಮ business, this is voluntary time. Voluntary time ಕೊಡಬೇಕಂದ್ರೆ ಅದು ಒಂದು ಇಂಟ್ರೆಸ್ಟ್ ಇರಬೇಕು. ನಾನೇ ಎಷ್ಟೊಂದು ಅಸೋಸಿಯೇಷನಲ್ಲಿ ಪ್ರೆಸಿಡೆಂಟ್ ಆಗಿದ್ದೆ, ಅವೇಕ್ನಲ್ಲಿ, ಕ್ಲಿಕ್ನಲ್ಲಿ, ಮತ್ತು ಇಮರ್ಜ್ ಅಂತ ಒಂದು ಆರ್ಗನೈಸೇಷನ್ ಫೌಂಡ್ ಮಾಡಿರೋದಕ್ಕೆ.
ಬಟ್ ಅದು
ಆವಾಗ ಅನಿಸ್ತು, I should be able to take on this leadership role at the Chamber of Commerce, because ಒಂದು, it was founded by Sir M. Visvesvaraya, FKCCI in 1916. ನಾನು UVCನಲ್ಲಿ ಓದಿದ್ದೀನಿ, and that was also founded by Sir M. Visvesvaraya, Visvesvaraya Engineering ಕಾಲೇಜ್ನಲ್ಲಿ. So I did my electrical engineering there. And what is interesting is he was the first Indian to found a engineering college, and UVC was one of them.
1916ರಲ್ಲಿ ಅಂದಿನ ಮೈಸೂರು ಮಹಾರಾಜ ಕೃಷ್ಣರಾಜ ಒಡೆಯರ್ ಅವರ ಮಾರ್ಗದರ್ಶನದಲ್ಲಿ ಅವರ ದಿವಾನರಾದ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಎಫ್ಕೆಸಿಸಿಐಯನ್ನು ಸ್ಥಾಪಿಸಿದರು. ಆಗ ಮೈಸೂರು ಚೇಂಬರ್ ಆಫ್ ಕಾಮರ್ಸ್ ಆಗಿತ್ತು. ನಮ್ಮ ರಾಜ್ಯದ ಏಕೀಕರಣ ಮತ್ತು ಕರ್ನಾಟಕ ಎಂಬ ಮರುನಾಮಕರಣವಾದ ಬಳಿಕ Mysuru Chamber of Commerce Karnataka ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆಯಾಗಿ ಪರಿವರ್ತನೆಯಾಯಿತು. ಕರ್ನಾಟಕದ ಪ್ರಮುಖ ಸಂಸ್ಥೆಯಾಗಿರುವ ಎಫ್ಕೆಸಿಸಿಐನಲ್ಲಿ 3,000 ನೇರ ಸದಸ್ಯರು ಮತ್ತು 2,50,000ಕ್ಕೂ ಹೆಚ್ಚು ಪರೋಕ್ಷ ಸದಸ್ಯರ ಬಲ ಹೊಂದಿದೆ. ಇದರಲ್ಲಿ 26 ಜಿಲ್ಲಾ ವಾಣಿಜ್ಯ ಮಂಡಳಿಗಳು ಮತ್ತು 135 ವ್ಯಾಪಾರ ಕೈಗಾರಿಕಾ ಸಂಘಗಳು ಸೇರಿವೆ. 108 ವರ್ಷಗಳ ಸುದೀರ್ಘ ಇತಿಹಾಸ ಇರುವ ಎಫ್ಕೆಸಿಸಿಐ ಮೊದಲ ಬಾರಿಗೆ ಮಹಿಳೆಯೊಬ್ಬರು ಅಧ್ಯಕ್ಷರಾಗಿದ್ದಾರೆ. ಉಮಾರೆಡ್ಡಿ ಅವರು ಈ ಸಾಧನೆ ಮಾಡಿದ್ದಾರೆ.
First with a lucky dip once time, <laughs> so ಇಬ್ಬರಿಗೂ ಈಕ್ವಲ್ ನಂಬರ್ ಆಫ್ ವೋಟ್ಸ್ ಬಂತು, ಅವ್ರಿಗೆ ಬಂತು, ಲಕ್ಕಿ ಡಿಪ್ನಲ್ಲಿ ನಂಗೆ ಹೋಯಿತು. So it is all a fair election.
Time has to come, ಬಂತು time. So finally it is here today.
Okay, ಅಂದರೆ ಲಾಸ್ಟ್ ಟೈಮ್ ಕೂಡ ಲಕ್ಕು ಚೆಕ್ ಮಾಡಿ.
ಲಕ್ ನನ್ನ ಹತ್ರ ಇರಲಿಲ್ಲ, ಲೇಡಿ ಲಕ್ ಅವ್ರಿಗೆ ಹೋಯ್ತು.
ಲೇಡಿ ಲಕ್ ಅವ್ರಿಗೆ ಆ್ಯಕ್ಚುಲಿ ಈಕ್ವಲ್ ಬಂದಾಗ, ಸೊ ಅದು ಒಂದು ಪರೀಕ್ಷೆ ಆಯಿತು.
ಆಯ್ತು, ಅಬ್ಸಲ್ಯೂಟ್ಲಿ.
ಅದಕ್ಕಿಂತ ಮುಂಚೆ ಬಿಫೋರ್ that two times.
ಅದು ಇನ್ನೊಂದ್ಸತಿ it was 6 ವೋಟ್ಸ್ನಲ್ಲಿ ಎಷ್ಟು ಹೋಯ್ತು. So anyway, you keep try.
Okay.
September 27ಕ್ಕೆ ಉಮಾರೆಡ್ಡಿ ಅವರು ಅಧಿಕಾರ ಸ್ವೀಕರಿಸಲಿದ್ದಾರೆ. ಇನ್ನು ಉಮಾರೆಡ್ಡಿ ಅವರು ತುಂಬಾ ಸುಲಭವಾಗಿ ಆಯ್ಕೆಯಾಗಲಿಲ್ಲ. ಕಳೆದ 20 ವರ್ಷಗಳಲ್ಲಿ 4 ಬಾರಿ ಸ್ಪರ್ಧೆ ಮಾಡಿದ್ರು. ಕಳೆದ ಬಾರಿ ಚುನಾವಣೆಯಲ್ಲಿ ಸಮಬಲ ಬಂದಾಗ ಲಕ್ಕಿ ಡ್ರಾ ಆದಾಗ ಉಮಾರೆಡ್ಡಿ ಅವರಿಗೆ ಅದೃಷ್ಟ ಕೈತಪ್ಪಿತ್ತು. ಇದೀಗ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ್ದಾರೆ. High tech magnetics and electronics ಉದ್ಯಮ ಹೊಂದಿರುವ ಉಮಾರೆಡ್ಡಿ ಅವರು ಎಂಜಿನಿಯರಿಂಗ್ ಓದಿದ್ದಾರೆ. ಎಫ್ಕೆಸಿಸಿಐ ಅಧ್ಯಕ್ಷರಾಗಿ ಅಭಿವೃದ್ಧಿಗೆ ತಮ್ಮದೇ ಕನಸುಗಳನ್ನು ಇಟ್ಟುಕೊಂಡಿದ್ದಾರೆ. ಎಲ್ಲರ ವಿಶ್ವಾಸ ಪಡೆದುಕೊಂಡು ಉತ್ತಮ ಸೇವೆ ಸಲ್ಲಿಸುತ್ತೇನೆ. ಒಂದಷ್ಟು ಸವಾಲು ಕೂಡ ಇದೆ. ಅದರ ನೇತೃತ್ವದಲ್ಲಿ ಎಫ್ಕೆಸಿಸಿಐನ ಮಹತ್ವದ ಸಾಧನೆಗಳನ್ನು ಮಾಡಲಿ ಎಂಬುದು ಕನ್ನಡಿಗರ ಹಾರೈಕೆ. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.